ಮಾತೆರೆಗ್ಲ ನಮ್ಮ ಈ ಚಾನಲ್ಗೆ ಅಂಚನೆ ಈ ವಿಡಿಯೋಗೂ ಹಾರ್ದಿಕ ಸ್ವಾಗತನು ಬಯಕೊಂದುಲ್ಲೆ.
ಪ್ರೀತಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಈ ಚಾನಲ್ಗೆ ಹಾರ್ದಿಕ ಸ್ವಾಗತ, ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದವರು ಆದಷ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನನ್ನು ಒತ್ತಿರಿ.
ಇನಿತ್ತೆ ಈ ವಿಡಿಯೋಡು ನಮ್ಮ ಗುಲ್ಬರ್ಗ ಪಂಡ ಇತ್ತೆದ ಕಲಬುರ್ಗಿ ಸಿಟಿ ಟುಲ್ಲ. ಸೊ ಅಲ್ಪದ Buddha Vihar ತೂಯರೆ ಬೈದ. ಸೊ ನಿಕ್ಲೆಗೋಸ್ಕರ ಈ ಎಲ್ಯ ವಿಡಿಯೋನು ಮಲ್ತೊಂದುಲ್ಲೆ, ಮಾತೆರ್ಲ ತೂದು ಖುಷಿ ಪಡೆರೆ. ಕಲ್ಬುರ್ಗಿಡ್ ಉಪ್ಪುನಂಚಿನ ಈ ಬುದ್ಧ ವಿಹಾರದ ಎಂಟ್ರೆನ್ಸ್ ಏತ್ ಮಲ್ಲ ಉಂಡು ತೂಲೆ. ಸೊ ಕಮಾನು ರೀತಿದ ನಮ್ಮ ಯಕ್ಷಗಾನ ಶೈಲಿದ ಎಂಟ್ರೆನ್ಸ್ ಮೂಲು ಮಲ್ತುದೆರ್. ಸೊ ಬಾರಿ ಒಂಜಿ ಪೊರ್ಲುಡು ಕಟ್ಟುದೆರ್. ಅಂಚನೆ ಗಾಂಧೀಜಿ ಬೊಕ್ಕ ಸಂಗಡಿಗೆರ್ನೊಟ್ಟಿಗೆ ಪೋಪಿನಂಚಿನ ಒಂಜಿ ಸ್ಟ್ಯಾಚ್ಯೂಲ ಮಲ್ದೆರ್. ಬೊಕ್ಕ ನಮ್ಮ ಮೂಲಿತ್ತೆ ಎದುರುಡು ತೂಪಿನಂಚಿನ Buddha Vihar ಗೋಲ್ ಗುಂಬಜ್ ಪಂಡ ರೌಂಡ್ ಶೇಪ್ ಉಂಡು. ಸೊ ನೆತ್ತ ಉಲಾಯ್ದ ಫೋಟೋ ದೆಪ್ಪೆರೆ ಆವೊಂದಿಜ್ಜಿ, ಅಂಚಾದ್ ಉಲಾಯ್ದ ವಿಡಿಯೋ. ಬುದ್ಧ ವಿಹಾರದ ಉಲೈಡ್ ಗೋಲ್ಡ್ ಪ್ಲೇಟೆಡ್ ಬುದ್ಧ ಸ್ಟ್ಯಾಚ್ಯೂ ಉಂಡು. ಪಿದಯ್ಡ್ ನಮ್ಮ ಸೌಂಡ್ ಬರ್ಪಿನಂಚಿನ ಒಂಜಿ ನೆಲ್ಪಾದೆರ್. ಸೊ ಉಲೈಡ್ ಒವುಲ ವಿಡಿಯೋ ದೆಪ್ಪೆರೆ ಆಯ್ಜಿ. ಸೊ ನಮ್ಮ ಐತ ಪಿದಯ್ ಬತ್ತುದು ಪಿದಯ್ದ ವಿಡಿಯೋ ದೆತ್ತೊಂದುಲ್ಲ. ಅಂಚನೆ ಉಂದು ತಿರ್ತ ಪೋರ್ಷನ್ ಬೇಸ್ಮೆಂಟ್ ಧ್ಯಾನ ಮಂದಿರ ಉಂಡು. ಮುಲ್ಪಲ ನಮ್ಮ ಬ್ಲ್ಯಾಕ್ ಸ್ಟೋನ್ ಮಂಚಿನಂಚಿನ ಬುದ್ಧ ಸ್ಟ್ಯಾಚ್ಯೂ ಉಂಡು. ಮುಲ್ಪಲ ಫೋಟೋಗ್ರಫಿ ಅಂಡ್ ವಿಡಿಯೋಗ್ರಫಿ ದೆಪ್ಪೆರೆ ಇತ್ತಿಜಿ. ಆಂಡಲ ನಮ ಒಂಜಿ ನಿಕ್ಲೆಗೋಸ್ಕರ ಒಂಜಿ ವಿಡಿಯೋ ದೈದ. ಸೊ ತೂಲೆ ಸ್ಟ್ಯಾಚ್ಯೂ, ಬುದ್ಧ ಸ್ಟ್ಯಾಚ್ಯೂ. ಸೊ ಉಲೈಡ್ ಪಾತೆರೆ ಪೂರ ದಾಲಜ್ಜಿ, ಮೌನ ರೀತಿಡ್ ನಮ ಧ್ಯಾನ ಮಲ್ತುದು ಪಿದಯ್ ಬರೊಡು. ಮೂಲೊಂಜಿ ಬುದ್ಧಿಸ್ಟ್ ಮಾಂಕ್ಲ ಕುಲೊಂದುಪ್ಪೆರ್. ಅರೆಗ್ ಕಾಣಿಕೆ ಕೊರ್ಪಿನಂಚಿನ ಕೊರ್ದು ನಮ ಅಲ್ತರ್ದ್ ಬರೊಲಿ. ಸೊ ಮುಲ್ಪಲ ನಮ ಒಂತೆ ಪೊರ್ತು ಟೈಮ್ ಸ್ಪೆಂಡ್ ಮಲ್ತ. ಉಲೈಡ್ ಫುಲ್ಲು ಮಾರ್ಬಲ್, ಫುಲ್ಲು ಟೋಟಲಿ ಮಿತ್ತ್ ಸೈಡ್ ಗೋಡೆಗ್ ಆವಡ್ ನೆಲಕ್ ಆವಡ್ ಫುಲ್ಲು ಮಾರ್ಬಲ್ನೇ ಅಕುಲು ಇಂಪ್ಲಿಮೆಂಟ್ ಮಲ್ದೆರ್, ಮಾರ್ಬಲ್ನು ಫಿಕ್ಸ್ ಮಲ್ದೆರ್. ಸೊ ಸೊ ನಮ ಇತ್ತೆ ಧ್ಯಾನ ಮಂದಿರರ್ದ್ ಪಿದಯ್ ಬತ್ತ. ಸೊ ಪಿದಯ್ದ ಔಟರ್ ಪೋರ್ಷನ್ ತೂಲೆ. ಸೊ ಉಂದು ಬಾರಿ ಪ್ರತಿಯೊಂಜಿ ಕಾರ್ನರ್ದ್ ಧ್ವಜಸ್ತಂಭ ಕಟ್ಟುದೆರ್. ಸೊ ನೆತ್ತ ಅಪ್ರಾಕ್ಸಿಮೇಟ್ ಬಜೆಟ್ ಪಂತೆರ್ ಅಕಲ್ನ ಟ್ರಸ್ಟ್ ವತಿರ್ದ್ ಎನ್ಮ ಕೋಟಿ ಸ್ಪೆಂಡ್ ಮಲ್ದೆರ್ಗೆ. ಸೊ ಎನ್ಮ ಕೋಟಿರ್ದ್ ಜಾಸ್ತಿಯೇ ಸ್ಪೆಂಡ್ ಅವು, ಗೌರ್ಮೆಂಟ್ ಒಂಜಾತ್ ಫಂಡ್ ಕೊರ್ದುಪ್ಪು. ಸೊ ಅಂತೂ ಇಂತೂ ಉಂದೆನ್ ಬ್ಯೂಟಿಫುಲ್ಲಿ ಕನ್ಸ್ಟ್ರಕ್ಷನ್ ಮಲ್ದೆರ್. ಸೊ ಎಡ್ಡೆ ಪ್ರಿಮೈಸ್ ಏರಿಯಾಡ್ಲ ಕಟ್ಟುದೆರ್ ಉಂದೆನ್. So very peaceful nature.
ಈ Buddha Vihar ತೂಯೆರೆ ಬರೊಡಾಂಡ ಕಲ್ಬುರ್ಗಿ ಜಂಕ್ಷನ್ ಡ್ದ್ ನಿಕ್ಲೆ ಕಲ್ಬುರ್ಗಿ ಸ್ಟಾಪ್ ಉಂಡು, ಬಸ್ ಸ್ಟಾಪ್. ಅಲ್ಪರ್ದ್ ಒಂಜಿ ಅರೌಂಡ್ ಏಟ್ ಕಿಲೋಮೀಟರ್ಸ್ ಆಪುಂಡು. ಸೊ ಗುಲ್ಬರ್ಗ ಯೂನಿವರ್ಸಿಟಿ ಆದ್ ಒಂದು ವೇ ತಿಕ್ಕುಂಡು. ಸೊ ಇಡೆಗ್ ಬರೊಲಿ. ಸೊ ಈವನ್ ಇಡೆಗ್ಲ ಬರ್ರೆ ಬಸ್ಸಸ್ಲ ಉಂಡು, ಆಂಡ ಲಿಮಿಟೆಡ್ ಬಸ್ಸಸ್. ಇಜ್ಜಿಂಡ ಟೂ ವೀಲರ್ ಫೋರ್ ವೀಲರ್ ಆರಾಮ್ಸೆ ಕಲ್ಬುರ್ಗಿ ಜಂಕ್ಷನ್ ಡ್ದ್ ಇಡೆಗ್ ಒಂಜಿ ಏಟ್ ಕಿಲೋಮೀಟರ್ಸ್ ಬರ್ಪುಂಡು ಆತೆ. ಸೊ ಬಾರಿ ಪೊರ್ಲುದಂಜಿ ಕಟ್ಟಡ ಸ್ಮಾರಕ ಪನೊಲಿ. ಸೊ ಬ್ಯೂಟಿಫುಲ್ ಧ್ಯಾನ ಮಂದಿರ. ಉಂದು ಗೋಲ್ ಗುಂಬಜ್ ಶೈಲಿಡ್ ಕಟ್ಟುದೆರ್ ಪಂಡ ಸೆಂಟರ್ ಗ್ರೌಂಡ್ ದ ಶೇಪ್ ಉಂಡು. ಸೊ ಉಂದು ಬ್ಯೂಟಿಫುಲಿ ಕನ್ಸ್ಟ್ರಕ್ಟೆಡ್. ಸೊ ನೆತ್ತ ಸುತ್ತಲ ನಮ್ಮ ಪೊರ್ಲುದ ದೈಕ್ಲೆನ ಅಂಚನೆ ಮಲ್ಲ ಮಲ್ಲ ಗಾರ್ಡನಿಂಗ್ ದ ಬೇಲೆ ಪೂರ ಎಡ್ಡೆ ಎಡ್ಡೆ ಮಲ್ತಿದೆರ್. ಸೊ ಬ್ಯೂಟಿಫುಲಿ ಮೂಲು ಮಸ್ತ್ ವಿಸಿಟರ್ಸ್ ಬರೊಂದುಪ್ಪೆರ್. ಬಟ್ ಎಂಕುಲು ಟೈಮ್ ಒಂಜಿ ಮಧ್ಯಾಹ್ನ ಪೋಯಿನಡ್ದಾದ್ರ ಅವು ಮುಲ್ಪ ವಿಸಿಟರ್ಸ್ ಕಮ್ಮಿ ಇತ್ತೆರ್. ಮುಲ್ಪ ಮಾರ್ನಿಂಗ್ ಡ್ದ್ ಒನ್ ತರ್ಟಿ ಮುಟ್ಟ ಮಾತ್ರ. ಒನ್ ತರ್ಟಿ ಬೊಕ್ಕ ಲಂಚ್ ಬ್ರೇಕ್ ಉಪ್ಪುಂಡು. ಸೊ ಐರ್ದ್ ಬೊಕ್ಕ ಈವ್ನಿಂಗ್ ಉಂದು ಓಪನ್ ಉಪ್ಪುಂಡು. So best places to visit. ಕರ್ನಾಟಕದ ಒಂಜಿ ಫೇಮಸ್ ಪ್ಲೇಸ್ ಪಂದ್ ಪನೊಲಿ. ಏರ್ ಪೂರ ವಿಸಿಟ್ ಮಲ್ತಿಜಾರ ಉಂದು ಪ್ಲೇಸ್ ವಿಸಿಟ್ ಮಲ್ಪೊಲಿ, ವರ್ತ್. ಈ ಬೌದ್ಧ ವಿಹಾರದ ಎಂಟ್ರೆನ್ಸ್ ಅಶೋಕ ಬರೆತಿನಂಚಿನ ಶಿಲಾಶಾಸನದ ವಿವರಲ ನೆಟ್ಟ್ ಇನ್ಸ್ಟಾಲ್ ಮಲ್ದೆರ್.